ಡ್ರಗ್ಸ್ ವಿರುದ್ಧ ಬಂಗಾರಪೇಟೆ ಪಿಐ ದಯಾನಂದ್ ಸಮರ. ವ್ಯಾಪಕವಾಗಿ ಸದ್ದಿಲ್ಲದೆ ಹರಡುತ್ತಿರುವ ಡ್ರಗ್ಸ್ ವಿರುದ್ಧ ಬಂಗಾರಪೇಟೆ ಪೊಲೀಸ್ ಇನ್ಸ್ಪೆಕ್ಟರ್ ದಯಾನಂದ್ ಸಮರಕ್ಕೆ ಸಿದ್ಧರಾಗಿದ್ದಾರೆ. ಗಾಂಜಾ, ಅಫೀಮಿ ಮತ್ತು ತರುವ ಮಾತ್ರೆಗಳು ಸೇವಿಸಿರುವ ಬಗ್ಗೆ ಅಥವಾ ಮಾರಾಟ ಮಾಡುವವರ ವಿರುದ್ಧ ಗೊತ್ತಾದ್ರೆ ತಮಗೆ ಮಾಹಿತಿ ನೀಡಿ, ಮಾಹಿತಿ ನೀಡುವವರ ಹೆಸರನ್ನು ಗೌಪ್ಯವಾಗಿ ಇಡಲಾಗುವುದು. ಗಾಂಜಾ ಸೇದುತ್ತಿರುವವರ ಬಗ್ಗೆ ಮಾಹಿತಿ ನೀಡುವವರಿಗೆ ಒಂದು ಸಾವಿರ, ಮಾರಾಟ ಮಾಡುವವರ ಬಗ್ಗೆ ತಿಳಿಸುವವರಿಗೆ ಐದು ಸಾವಿರ ರೂಪಾಯಿ ಬಹುಮಾನ ನೀಡುವುದಾಗಿ ಪಿಐ ದಯಾನಂದ್ ಪ್ರಕಟಿಸಿದರು. ಬಂಗಾರಪೇಟೆ ಪೊಲೀಸ್ ಠಾಣೆಯಲ್ಲ ನಡೆದ ಪತ್ರಕರ್ತರ ಸಭೆಯಲ್ಲಿ ಸಲಹೆಗಳನ್ನು ಸ್ವೀಕರಿಸಿ ಮಾತನಾಡಿದರು. ಹೊರಗಿನವರ ದಲ್ಲಾಳಿಗಳ ಕಾಟ ಇರುವ ವಿಷಯ ಗಮನಕ್ಕೆ ತಂದಾಗ ಮುಲಾಜಿಲ್ಲದೆ ಕಡಿವಾಣ ಹಾಕಲಾಗುವುದು, ಅವರ ವಿರುದ್ಧ ಕ್ರಮ ತೆಗೆದುಕೊಳ್ಳಲಾಗುವುದು ಎಂದರು. ವರ್ತಕರ ಸಭೆಯಲ್ಲಿ ಪಟ್ಟಣದಲ್ಲಿ ಅಳವಡಿಸಲು ನೂರು ಸಿಸಿಟಿವಿ ಕ್ಯಾಮೆರಾ ನೀಡುವುದಾಗಿ ಭರವಸೆ ನೀಡಿದ್ದರೆ, ರಾತ್ರಿ ಗಸ್ತು ಹೆಚ್ಚಿಸಲಾಗಿದೆ. ಟ್ರಾಫಿಕ್ ಸಮಸ್ಯೆ ಬಗೆ ಹರಿಸಲಾಗುತ್ತಿದೆ. ಠಾಣೆಗೆ ಬರುವರಿಗೆ ಕುಡಿಯಲು ನೀರು ನೀಡಿ ಅರ್ಜಿ ಸ್ವೀಕರಿಸಿ ಸಮಸ್ಯೆ ಬಗ್ಗೆ ಕಾನೂನು ವ್ಯಾಪ್ತಿಯಲ್ಲಿ ಸಮಸ್ಯೆ ಹರಿಸಲಾಗುವುದು. ಸಮಾಜಘಾತುಕ ಶಕ್ತಿಗಳನ್ನು ಮಟ್ಟ ಹಾಕಲಾಗುವುದು. ಸಾರ್ವಜನಿಕರ ಶಾಂತಿಭಂಗ ಉಂಟಾದರೆ ಅಂತಹವರ ವಿರುದ್ಧ ಕಠಿಣ ಕ್ರಮ ತೆಗೆದುಕೊಳ್ಳಲಾಗುವುದು. ಬಂಗಾರಪೇಟೆಯಲ್ಲಿ ಯಾವುದೇ ರೀತಿಯ ಅಹಿತಕರ ಘಟನೆಗಳು ನಡೆಯದಂತೆ ಎಚ್ಚರಿಕೆ ವಹಿಸಲಾಗಿದೆ. ಸಾರ್ವಜನಿಕರು ಸಂಪೂರ್ಣ ಸಹಕಾರ ನೀಡಬೇಕೆಂದು ಕೋರಿದರು. ಸಬ್ಇನ್ಸ್ಪೆಕ್ಟರ್ ರಾಜಣ್ಣ ಇದ್ದರು. V Shivareddy, C T V news, Bangarpet.
ತಾವೆಲ್ಲ ಇಷ್ಟು ವ್ಯಾಲ್ಯೂಯಬಲ್ ಟೈಮ್, ನ್ಯೂಸ್ ಮಾಡೋ ಟೈಮ್ ಇರಲಿಲ್ಲ, ಆದರೂ ಸಹ ತಾವೆಲ್ಲ ಬಿಟ್ಟು ಇಲ್ಲಿ ಬಂದಿರ್ತೀರಿ. ನಾನು ಕರೆದಿದ್ದ ಉದ್ದೇಶ ಏನಪ್ಪ ಅಂದರೆ, ನಮ್ಮ ಬಂಗಾರಪೇಟೆ ಟೌನಲ್ಲಿ ಈಗ ಸುಮಾರು ಆ, ನಾನು ಎಸ್ ಪಿ ಆಫೀಸಲ್ಲಿ ಇರುವಾಗ ಮಾನ್ಯ ಎಸ್ ಪಿ ಸಾಹೇಬರು, ಡಿ ಎಸ್ ಸಾಹೇಬರು ಹೇಳ್ತಾ ಇದ್ದರು, ಬಂಗಾರಪೇಟೆನಲ್ಲಿ ತುಂಬ ಹೆಡ್ಡೇಕ್ ಆಗಿದೆ, ಬಂಗಾರಪೇಟೆ ಕಳ್ತನ ಹೆಚ್ಚು ಆಗ್ತವೆ, ಟ್ರಾಫಿಕ್ ಕಂಟ್ರೋಲ್ ಇಲ್ಲ ಅಂತೇಳಿ. ಮಾನ್ಯ ಎಸ್ ಪಿ ಸಾಹೇಬರು ಸಹ ಟ್ರಾಫಿಕ್ಗೆ ಸಪ್ರೇಟಾಗಿ ಎಲ್ಲ ಸ್ಟೇಷನ್ಗೆ ಒಂದು ಕಾನ್ಸ್ಟೇಬಲ್ ತಗೊಂಡು, ಆ, ಮಾನ್ಯ ಎಸ್ ಪಿ ಸಾಹೇಬರು, ಡಿ ಎಸ್ ಸಾಹೇಬರು ಆದೇಶದಂತೆ ಅವರಿಗೆ ಯೂನಿಫಾರ್ಮ್ ಕೊಡಿಸಿ, ಟ್ರಾಫಿಕ್ ಸ್ಟೇಷನ್ ಇಲ್ಲ ನಮ್ಮಲ್ಲಿ, ಆದರೂ ಸಹ ಒಂದು ಎಸ್ ಐ ಬೇರೆ ಸ್ಟೇಷನ್, ಕ್ಯಾಸಂಬಳ್ಳಿ ಸ್ಟೇಷನ್ ದೇವರಾಜನ ಒಬ್ಬ ವ್ಯಕ್ತಿನ ಕರೆಸಿ ಅವರಿಗೆ ಅವರು ಯೂನಿಫಾರ್ಮು ಹಾಕಿಸಿ ಟ್ರಾಫಿಕ್ ಕಂಟ್ರೋಲ್ ಮಾಡಬೇಕು, ಸಾರ್ವಜ ಸಾರ್ವಜನಿಕರಿಗೆ ಸುಗಮ ಸಂಚಾರಕ್ಕೆ ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತ ತುಂಬ ಪ್ರಯತ್ನ ಮಾಡಿದರು. ಆದರೂ ಸಹ ಎಫೆಕ್ಟಿವ್ ಆಗಿ ಕೆಲಸ ಆಗ್ತಿಲ್ಲ ಅಂತೇಳಿ ಅವರು ಹೇಳಿದರು. ಅದೇ ರೀತಿ ಈಗ ನಾವು ಒಂದು ಒಳ್ಳೆ ಕೆಲಸ ಮಾಡಬೇಕು ಅನ್ನೋ ಇಂಟೆನ್ಷನ್ ನಾವು ಇಲ್ಲಿಗೆ ಬಂದಿದ್ದೀವಿ. ದೇವರ ಆಶೀರ್ವಾದನೋ ತಮ್ಮ ಆಶೀರ್ವಾದನೋ ಗೊತ್ತಿಲ್ಲ, ನಮಗಿಲ್ಲಿ ಅವಕಾಶ ಸಿಕ್ಕಿದೆ, ನಾವು ಬಂದಿದ್ದೀವಿ. ಈ ಹಿಂದೆ ಕೂಡ ನಾನು ಇಲ್ಲಿ ವರ್ಕ್ ಮಾಡಿದ್ದೀನಿ, ಇಲ್ಲಿ ಕಾಮಸಂದ್ರ ಮತ್ತು ಕೆ ಜಿ ಎಫ್ ಎಲ್ಲ ಕಡೆ. ಪತ್ರಕರ್ತರು ನಮಗೆ ಎಲ್ಲ ಸಹಕಾರ ಕೊಡ್ತಾ ಇದ್ದಾರೆ, ಯಾವುದೇ ರೀತಿ ನಮಗೆ ಯಾವುದು ಇದು ಆಗಿಲ್ಲ. ಈ ಬಂಗಾರಪೇಟೆ ಸ್ವಲ್ಪ ನಮ್ಮ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಬಿಸ್ನೆಸ್ ಸ್ಟೇಷನ್ ಇದು.
ಆ ಆ ಕಾರಣದಿಂದ ಇಲ್ಲಿ ಎಲ್ಲ ವೆಹಿಕಲ್ಸು, ಬಿಸ್ನೆಸ್ಸು, ಪೀಪಲು ವಿಪರೀತ ಇರ್ತದೆ. ನಾವು ಕಂಟ್ರೋಲ್ ಮಾಡದೇ ಇದ್ದಲ್ಲಿ, ಪೊಲೀಸರು ನಿಂತ್ಕೊಂಡು ಏನು ಕಂಟ್ರೋಲ್ ಮಾಡಿಲ್ಲ ಅಂದರೆ ಅಲ್ಲಿ ಆಕ್ಸಿಡೆಂಟ್ ಆಗ್ಬೋದು ಅಥವಾ ಜನರು ಓಡಾಡಲಿಕ್ಕೆ ತುಂಬ ಅನನುಕೂಲ ಆಗ್ಬೋದು. ಆ ಒಂದು ವಿಚಾರವನ್ನು ಮಧ್ಯನಜರಲ್ಲಿ ಇಟ್ಟುಕೊಂಡು ನಾವು ಏನೋ ಒಂದು ಕೆಲಸ ಮಾಡೋಣ, ಬಂಗಾರಪೇಟೆಯಲ್ಲಿ ಒಳ್ಳೇದಾಗಲಿ. ಬಂಗಾರಪೇಟೆ ಜನರು ಬಂಗಾರದಂಥ ಜನರು, ಬಂಗಾರಪೇಟೆ ಪತ್ರಕರ್ತರು ಬಂಗಾರದಂಥ ಪತ್ರಕರ್ತರು. ಈ ಒಂದು ಸುದ್ದಿ ಎಲ್ಲ ಕಡೆ ಇದೆ, ಇದರಲ್ಲಿ ಎರಡನೇ ಮಾತಿಲ್ಲ. ನಾವು ಕೆಲಸ ಮಾಡಲಿಕ್ಕೆ ತಮ್ಮೂರಿಗೆ ಬಂದಿದ್ದೀವಿ. ತಮ್ಮಲ್ಲಿ ಏನೇನು ಅಂದರೆ ನಮ್ಮ ಪಬ್ಲಿಕ್ ವ್ಯವಸ್ಥೆಯಲ್ಲಿ ಎಲ್ಲೆಲ್ಲಿ ಲ್ಯಾಪ್ಸಸ್ ಆಗ್ತಾ ಇರೋದನ್ನು ಪ್ರತಿದಿನ ತಾವು ಪೇಪರ್ ಮುಖಾಂತರ ಮೇಲಧಿಕಾರಿಗಳಿಗೆ ಮತ್ತು ದೇಶಕ್ಕೆ ಸುದ್ದಿ ಮಾಡ್ತಾ ಇದ್ದೀರಿ. ಆ ಸುದ್ದಿ ಮುಖಾಂತರ ತಿದ್ದುಕೊಳ್ಳಲಿಕ್ಕೆ ಅವಕಾಶ ಕೊಡ್ತಾ ಇದ್ದೀರಿ. ಆದರೂ ಸಹ ಸುಧಾರಣೆ ಆಗ್ತಿಲ್ಲ ಅಂತೇಳಿ ಇಲ್ಲಿ ಕಂಡು ಬಂದಿದೆ. ಅದಕ್ಕೋಸ್ಕರ ನಾವು ಈಗ ತಮ್ಮ ಮುಖಾಂತರ ಏನೇನು ಲ್ಯಾಪ್ಸಸ್ ಇದೆ, ಪೊಲೀಸ್ ಇಲಾಖೆ ಯಾವ ರೀತಿ ಸೇವೆಯನ್ನು ಒದಗಿಸಬಹುದು ತಮಗೆ ಅಂತೇಳಿ ನಮಗೆ ತಾವು ಏನಾದರೂ ಗೈಡ್ಲೈನ್ಸು ಪ್ರತಿಯೊಬ್ಬರು ಕೊಟ್ಟಿದ್ದಲ್ಲಿ ಆ ಗೈಡ್ಲೈನ್ಸನ್ನು ನಾವು ಹಂಡ್ರೆಡ್ ಪರ್ಸೆಂಟ್ ಇಂಪ್ಲಿಮೆಂಟ್ ಮಾಡಲಿಕ್ಕೆ, ನೂರಕ್ಕೆ ನೂರು ಜನರಿಗೆ ಒಳ್ಳೇದು ಮಾಡಲಿಕ್ಕೆ ನಾನು ನನ್ನ ಶಕ್ತಿ ಡೇ ಆ್ಯಂಡ್ ನೈಟ್ ಕಷ್ಟಪಟ್ಟು ಆ ಜನರಿಗೆ ಒಳ್ಳೇದಾಗಲಿಕ್ಕೆ, ಸ ಟ್ರಾಫಿಕ್ ಕ್ಲಿಯರ್ ಆಗಲಿಕ್ಕೆ, ಅಥವಾ ಇನ್ನಿತರೆ ಅಫೆನ್ಸ್ ಆಗ್ಬೋದು, ಕಳ್ತನ ಆಗಿರ್ಬೋದು, ಚೈನ್ ಸ್ನಾಚಿಂಗ್ ಆಗಿರ್ಬೋದು, ಇಂಥ ವಿಚಾರಗಳಲ್ಲಿ ಕಂಟ್ರೋಲ್ ಮಾಡಲಿಕ್ಕೆ, ರೇಪು ಮರ್ಡ್ರು ಕಂಟ್ರೋಲ್ ಮಾಡಲಿಕ್ಕೆ ಏನೇನು ನಾವು ಮುಂಜಾಗ್ರತಾ ಕ್ರಮ ತಗೋಬೇಕು, ಆ ವಿಚಾರವಾಗಿ ಮಾನ್ಯ ಎಸ್ ಪಿ ಸಾಹೇಬರ ಆದೇಶ ಮತ್ತು ಮಾನ್ಯ ಸರ್ಕಾರದ ಆದೇಶಗಳನ್ನು ನಾವು ಮಧ್ಯನಜರಲ್ಲಿ ಇಟ್ಕೊಂಡು ಪಬ್ಲಿಕ್ ನಾವು ಅನುಕೂಲ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಆ ಪ್ರಯತ್ನ ಮಾಡೋ ಸಂದರ್ಭದಲ್ಲಿ ತಮ್ಮಗಳ ಮುಖಾಂತರ ಒಂದು ಗುಡ್ ಗೈಡ್ಲೈನ್ಸ್ ಅಥವಾ ಲ್ಯಾಪ್ಸಸ್ ಆಫ್ ಇಲ್ಲಿ ಏನೇನಾಗ್ತಾ ಇದೆ, ಸ್ವಲ್ಪ ಲ್ಯಾಪ್ಸ್ ಆಗಿರ್ಬೋದು, ಆ ಲ್ಯಾಪ್ಸನ್ನು ತಿದ್ದುಕೊಳ್ಳಲಿಕ್ಕೆ ತಾವು ಏನು ಗೈಡ್ಲೈನ್ಸ್ ನಮ್ಗೆ ಅಡ್ವೈಸ್ ಮಾಡ್ತೀರಿ, ಆ ಅಡ್ವೈಸ್ ಮುಖಾಂತರ ನಾವು ಮುಂದಕ್ಕೆ ಹೋಗಲಿಕ್ಕೆ ಪ್ರಯತ್ನ ಮಾಡ್ತೀವಿ. Number one. Number two, ಈಗಾಗಲೇ ನಾನು ನಾ ಈ ಹಿಂದೆ ಬಂಗಾರಪೇಟೆಯಲ್ಲಿ ಎಸ್ ಐ ಇದ್ದಾಗ ಪ್ರತಿಯೊಂದು ಸ್ಕೂಲು ಕಾಲೇಜ್ಗೆ ಒಂದು ಡಬ್ಲ್ಯೂ ಪಿ ಸಿ, ಒಂದು ಎ ಎಸ್ ಐ ಕಳಿಸ್ತಾ ಇದ್ವಿ. ನಮ್ಮ ಠಾಣೆಯಲ್ಲಿ ಬಿ ಎಡ್ ಮಾಡಿರ್ತಕ್ಕಂಥ B Ed education department B Ed ಮಾಡಿ ಪೊಲೀಸ್ ಆಗಿರೋರನ್ನು ಅವ್ರನ್ನ ಆಯ್ಕೆ ಮಾಡಿ ನೇಮಕ ಮಾಡಿ ಮಾನ್ಯ ಎಸ್ ಪಿ ಸಾಹೇಬರು ಆದೇಶದಂತೆ ನಾನು ಇದು ಕಳಿಸಿದ್ದೆ. ಏನಂತ ಸ್ಕೂಲು ಕಾಲೇಜು ಆಲ್ರೆಡಿ ಪ್ರೋಗ್ರಾಮ್ಸ್ ಆಗಿದೆ, ಮೂರು ದಿವಸದಿಂದ ನಡೀತಾ ಇದೆ. ಎವ್ರಿ ಡೇ ಒಂದು ಡಬ್ಲ್ಯೂ ಎಸ್ ಸಿ, ಒಂದು ಡಬ್ಲ್ಯೂ ಪಿ ಸಿ, ಒಂದು ಕಾನ್ಸ್ಟೇಬಲ್ ಹೋಗಿ ಜನರಲ್ ಅವೇರ್ನೆಸ್ ಅಂದರೆ ಪೋಕ್ಸೋ, ಬಾಲ್ಯ ವಿವಾಹ ಮತ್ತು ಆ ಮೊಬೈಲಲ್ಲಿ ಮೊಬೈಲಲ್ಲಿ ಏನು ಅಫೆನ್ಸ್ಗಳಾಗ್ತಾವೋ ಅದನ್ನು ತಡೆಯುವುದು ಹೇಗೆ, ಫೋರ್ ಟ್ವೆಂಟಿ ಕೇಸ್ಗಳು like O T P number ಬರೋದು ಅದನ್ನು ತಡೆಯುವುದು ಹೇಗೆ, ಮತ್ತು ಮನೆ ನಾವು ಎಲ್ಲಾದರೂ ಹೋಗ್ತೀವಲ್ಲ ಹೊರಗಡೆ ತಿರುಪತಿ, ಧರ್ಮಸ್ಥಳ ಅಂಥ ಪುಣ್ಯಕ್ಷೇತ್ರಕ್ಕೆ ಹೋಗುವಾಗ ಏನು ಕ್ರಮ ತಗೋಬೇಕು ಅಂತಲೂ ಮಕ್ಕಳ ಮುಖಾಂತರ.
ಡಿಸಿಸಿ ಬ್ಯಾಂಕ್ ಸಾಲ ಬೇಡ, ಠೇವಣಿ ಹಣ ವಾಪಸ್ಸು ಕೊಡುವಂತೆ ಮಹಿಳಾ ಸಂಘಗಳು ಒತ್ತಾಯ.
ಮುಖಾಂತರ ಪೇರೆಂಟ್ಸ್ಗೆ ಇದು ಮಾಡಲಿಕ್ಕೆ, ಅವೇರ್ನೆಸ್ ಮಾಡಲಿಕ್ಕೆ ನಾವು ತಿಳುವಳಿಕೆ ಕೊಡ್ತಾ ಇದ್ದೀವಿ.
ಮಹಿಳಾ ಸ್ವಸಹಾಯ ಸಂಘದ ಸದಸ್ಯರ ಠೇವಣಿ ಹಣವನ್ನು ಕೂಡಲೇ ವಾಪಸು ನೀಡುವಂತೆ ಮಹಿಳಾ ಸಂರಕ್ಷಣಾ ಸಮಿತಿಯ ನೇತೃತ್ವದಲ್ಲಿ ಕೋಲಾರ ತಾಲ್ಲೂಕಿನ ಬಂಗಾರಪೇಟೆ ವಿಧಾನಸಭೆ ಕ್ಷೇತ್ರಕ್ಕೆ ಬರುವ ಹುತ್ತೂರು ಹೋಬಳಿ ವ್ಯಾಪ್ತಿಯ ಮಹಿಳಾ ಸಂಘಗಳು ಮಂಗಳವಾರ ನಗರದ ಡಿಸಿಸಿ ಬ್ಯಾಂಕ್ ಮುಂದೆ ಧರಣಿ ನಡೆಸಿದರು.
ಅಲ್ಲದೆ ಪೇರೆಂಟ್ಸ್ ಮೀಟಿಂಗಲ್ಲಿ ಪ್ರತಿಯೊಂದು ಪೇರೆಂಟ್ಸ್ ಮೀಟಿಂಗ್ ಶಾಲೆಗೆ ಹೋಗಿ ಆ ಪೇರೆಂಟ್ಸ್ ರಿಕ್ವೆಸ್ಟ್ ಮಾಡಿ ಮೊಬೈಲು ಇಂದ ಏನು ಅನಾಹುತಗಳಾಗುತ್ತೆ ಅದ್ರ ಬಗ್ಗೆ ಕೂಡ ಸಹ ನಾನು ಕಾಲೇಜಿಗೆ ಅವ್ರಿಗೆ ಎಜುಕೇಟ್ ಮಾಡ್ತಾ ಇದ್ದೀನಿ.
ಈ ಸಂದರ್ಭದಲ್ಲಿ ಸಂಘಟನೆಯ ಜಿಲ್ಲಾ ಅಧ್ಯಕ್ಷೆ ಶಶಿಕಲಾ ಮಾತನಾಡಿ, ಜಿಲ್ಲೆಯ ಹುತ್ತೂರು ಹೋಬಳಿ ವ್ಯಾಪ್ತಿಯ ಮಹಿಳಾ ಸಂಘಗಳಿಗೆ ಸಾಲ ನೀಡುವುದಾಗಿ ನಂಬಿಸಿ ಸುಮಾರು ಎಪ್ಪತ್ತು ರಿಂದ ಎಂಬತ್ತು ಸಾವಿರದವರೆಗೆ ಮುನ್ನೂರು ಸಂಘಗಳಿಂದ ಠೇವಣಿ ಹಣವನ್ನು ಸಂಗ್ರಹಿಸಿ ಸುಮಾರು ಎರಡು ವರ್ಷ ಕಳೆದರೂ ಇದುವರೆಗೂ ಯಾವುದೇ ಸಾಲವನ್ನು ನೀಡದೆ ಮಹಿಳೆಯರಿಗೆ ವಂಚನೆ ಮಾಡಿದ್ದಾರೆ.
ಪೊಲೀಸ್ ಕೆಲಸ ತುಂಬ ಒಳ್ಳೆ ಕೆಲಸ. ಜನರನ್ನ ಅವೇರ್ನೆಸ್ ಮಾಡಲಿಕ್ಕೆ, ಜನರ ಸೇವೆ ಮಾಡಲಿಕ್ಕೆ ಕೆಲವರಿಗೆ ಸಿಗುತ್ತಿಲ್ಲ, ಪೊಲೀಸರು ಸಿಕ್ಕಿದೆ. ಲಕ್ಷ ಜನದಲ್ಲಿ ನಮ್ಗೆ ಒಬ್ರಿಗೆ ಸಿಕ್ಕಿದೆ. ಆ ಸೇವೆಯನ್ನು ನಾವು ನಿಮ್ಮ ಮುಂದೆ ಇಟ್ಟು ಜನರಿಗೆ ಒಳ್ಳೇದು ಮಾಡಲಿಕ್ಕೆ ಪ್ರಯತ್ನ ಮಾಡಲಿಕ್ಕೆ ನಾನು ನೋಡಿಕೊಂಡು ಡಿಪಾರ್ಟ್ಮೆಂಟ್ ಇಲಾಖೆಯ ಕಾನೂನು ಪ್ರಕಾರ ನಾನು ನಿಮಗೆ ಕೆಲಸ ಒದಗಿಸಲಿಕ್ಕೆ ಸಿದ್ಧವಾಗಿದ್ದೀನಿ.
ಸಾಲ ಕಟ್ಟಿಲ್ಲವೆಂದರೆ ಮನೆ ತನಕ ಬರುವ ಅಧಿಕಾರಿಗಳು ನಮ್ಮ ಠೇವಣಿ ಹಣವನ್ನು ಇಷ್ಟು ದಿನಗಳವರೆಗೆ ಹಾಗೆಯೇ ಇಟ್ಟುಕೊಂಡಿದ್ದಾರೆ.
ನಮ್ಮೂರಲ್ಲಿ ಆಗ್ತಕ್ಕಂಥ ಅನಾಹುತಗಳು ತಪ್ಪಿಸಬೇಕು. ನಮ್ಮೂರಲ್ಲಿ ಏನು ಒಳ್ಳೆಯ ಒಂದು ಬಂಗಾರಪೇಟೆ ಅಂತ ಹೆಸರು ಉಳಿಲಿಕ್ಕೆ, ಬಂಗಾರಪೇಟೆ ಜನರು ಉಳಿಲಿಕ್ಕೆ ನಾವು ಅನುವು ಮಾಡಿಕೊಡ್ಬೇಕು ಅಂತೇಳಿ ತಮ್ಮ ಮುಖಾಂತರ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ.
ಇದಕ್ಕೆ ಹೊಣೆ ಯಾರು? ಕೂಡಲೇ ನಮ್ಮ ಠೇವಣಿ ಹಣವನ್ನು ವಾಪಸ್ಸು ನೀಡುವಂತೆ ಒತ್ತಾಯಿಸಿದರು. ವಿ. Shivareddy, CTVNEWS, Bangarpet.
ನಮ್ಮಲ್ಲಿ ಲ್ಯಾಬ್ಸ್ ಇರೋದು ಅಥವಾ ಇನ್ನಿತರ ಲ್ಯಾಬ್ಸ್ ಇರೋದು ನೀವು ನಮ್ಗೆ ಹೇಳಿದರೆ ಆ ಲ್ಯಾಬ್ಸ್ ಎಲ್ಲೆಲ್ಲಿ ಆಗ್ತಾ ಇದೆ, ಅದಕ್ಕೆ ಏನು ಮುಂಜಾಗ್ರತೆ ಕ್ರಮ ತಗೋಬೇಕು, ಎಲ್ಲಿ ಕಂಟ್ರೋಲ್ ಮಾಡಬೇಕು, ಯಾವ ರೀತಿ ನಾವು ಉತ್ತಮ ಸೇವೆಯನ್ನು ಒದಗಿಸ್ಬೋದು ಅನ್ನೋದನ್ನು ತಮ್ಮ ಮುಖಾಂತರ ನಾನು ತಿಳ್ಕೊಳ್ಳಲಿಕ್ಕೆ, ನಮ್ಮ ಡಿಪಾರ್ಟ್ಮೆಂಟ್ ಲ್ಯಾಪ್ಸಸ್ ಏನಾದರೂ ಇದ್ದಲ್ಲಿ ಅದನ್ನು ಕೂಡ ತಿದ್ದುಕೊಳ್ಳಲಿಕ್ಕೆ ಕೊಡಮ್ಮ, ಇಲ್ಲಿಂದ ಕೊಡು.